ನಮಸ್ಕಾರ ಬೆಂಗಳೂರು. Finally we decided to travel Andaman. Yes, baggage ಎಲ್ಲ ರೆಡಿಯಾಗಿದೆ. ನಾವಿನ್ನೇನು ಹಾಗೆ ಚೆಕ್ ಇನ್ ಮಾಡಬೇಕಾಗಿತ್ತು. ಬ್ಯಾಗೇಜ್ ಎಲ್ಲ ಚೆಕ್ ಇನ್ ಮಾಡಿ ಫ್ಲೈಟ್ ಹತ್ತೇ ಬಿಟ್ವಿ. ಅಲ್ಲಿಂದ ಒಂದು ಸುಂದರವಾದ ವ್ಯೂ ಅಂತೂ ಸಿಕ್ತು ನಮಗೆ. ಸಣ್ಣ ಪ್ರಮಾಣದಲ್ಲಿ ಮಾತ್ರ ನಾನು ಕ್ಯಾಪ್ಚರ್ ಮಾಡಲಿಕ್ಕಾಯಿತು. ಇನ್ನೇನು ಫ್ಲೈಟ್ ಲ್ಯಾಂಡ್ ಆಗುತ್ತೆ ಅಂತ ಕಾಯ್ತಾ ಇದ್ವಿ, ಕೊನೆಗೂ ಲ್ಯಾಂಡ್ ಆಗೇ ಬಿಟ್ವಿ. ಇನ್ನೇನು ಲ್ಯಾಂಡ್ ಆದಮೇಲೆ ಹೇಗಿದ್ರು ಲಗೇಜ್ಗಳು ತಗೊಳ್ಳೇಬೇಕಾಗಿತ್ತು. ಸೀಟ್ ಬೆಲ್ಟ್ ಹಾಕೊಂಡಿರೋರು ತೆಗಿಬಾರ್ದು ಅಂತೇಳಿ ಎಷ್ಟೇ ಇನ್ಸ್ಟ್ರಕ್ಷನ್ಸ್ ಕೊಡ್ತಾಯಿದ್ರು. ಜನಗಳ ಅರ್ಜೆಂಟ್, ಎಲ್ಲಿ ಯಾರು ಕೇಳ್ತಾರೆ ಅಲ್ವಾ? ಜನಗಳು ಎದ್ದೇ ಬಿಟ್ಟರು, ಲಗೇಜ್ಗಳು ತಗೊಂಡೇ ಬಿಟ್ಟರು. ಏನಪ್ಪ ಏನೋ ಹೇಳಿದ್ರೆ ಸೀದಾ ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀರಲ್ಲ ಎಲ್ಲಿಗೆ ಅಂತ ಕೇಳಿದ್ರಾ? ಹೌದು, ನಾವು ಇವತ್ತು ಬಂದು ನೋಡ್ತಾ ಇರೋ ಜಾಗ ಒಂದು ಕಾಲಾಪಾನಿಯ, ಅಂದರೆ ಕಪ್ಪು ನೀರು, ಅಂದರೆ ಸಮುದ್ರದಿಂದ ಸುತ್ತುವರಿದ ದ್ವೀಪ. ಅಲ್ಲಿ ಹೋದರೆ ಹಿಂದಿರುಗಿ ಯಾರೂ ಸಾಧ್ಯವಿಲ್ಲ, ಅಂದರೆ ಬರೋ ಅಂಥ ಪರಿಸ್ಥಿತಿ ಯಾರಿಗೂ ಆಗಲ್ಲ ಅಂಥ ಒಂದು ಸ್ಥಳ ಕಾಲಾಪಾನಿ. ಹೌದು, ಬನ್ನಿ ವೀಕ್ಷಕರೇ, ನಾವಿವತ್ತು ನೋಡ್ತಾ ಇರೋದು ಟಿಕೆಟ್ ಕೌಂಟ್ರಲ್ಲಿ ಕೇವಲ 50 ರೂಪಾಯಿ ಒಬ್ಬರಿಗೆ. ಕಾಲಾಪಾನಿ ಅಂದರೆ ಒಂದು ಭಯಾನಕ ದ್ವೀಪ ಅಂತಲೇ ಹೇಳ್ಬೋದು. ಬ್ರಿಟಿಷರ ಕಾಲದಲ್ಲಿ ಒಂದು ಆ ದ್ವೀಪದಲ್ಲಿ ಡಾರ್ಕ್ ವಾಟರ್ ಅಂತ ಕರೀತಾ ಇದ್ರು. ಅಂದರೆ ಯಾರು ಕೈದಿಗಳು ಚಿತ್ರಹಿಂಸೆ ಅನುಭವಿಸ್ತಿದ್ರಲ್ವ, ಅವ್ರು ಯಾವತ್ತೂ ಅವರು ಎಂದಿಗೂ ತಾಯ್ನಾಡಿಗೆ ಮರಳಿ ಬರುವುದಿಲ್ಲ ಅಂತ ಎಂಬರ್ಥ ಅದರ ಅರ್ಥ. ಮೂಲತಃ 7 ರೆಕ್ಕೆಗಳೊಂದಿಗೆ ಈ ಕಟ್ಟಡವನ್ನು ನಿರ್ಮಿಸಲಾಗಿದೆ. ಭೂಕಂಪದ ಸಮಯದಲ್ಲಿ 7ರ ಭಾಗದಲ್ಲಿ ಆಲ್ಮೋಸ್ಟ್ 3 ಭಾಗ ಹಾಳಾಗಿದೆ ಅಂತ ಹೇಳಿ ಅದು ಗೋಡೆ ಕುಸಿದಿರೋ ಕಾರಣದಿಂದ ಅದು ಕ್ಲೋಸ್ ಮಾಡಿದ್ದಾರೆ. ಮಿಕ್ಕ 3 ಭಾಗ ಇನ್ನೂ ಚಾಲ್ತಿಯಲ್ಲಿದೆ. ಈ ಜೈಲನ್ನು ಬ್ರಿಟಿಷರು 1896ರಿಂದ 1906ರ ನಡುವೆ ನಿರ್ಮಿಸಿದ್ದಾರೆ. ಇನ್ನೂ ಸಹ ಸಂಗ್ರಹಾಲಯದಲ್ಲಿ ಹಲವಾರು ಬಟ್ಟೆಗಳಾಗಿರ್ಬೋದು, ಸಲಕೆಗಳಾಗಿರ್ಬೋದು, ಯಾವ ರೀತಿಯಾದ ವಸ್ತ್ರಗಳನ್ನು ಅವರು ಧರಿಸ್ತಾ ಇದ್ರು ಅಂತೇಳಿ ಇನ್ನೂ ಸಂಗ್ರಹಾಲಯದಲ್ಲಿ ಹಾಗೆ ನೋಡಬಹುದು ನೀವು ಅಲ್ಲಿ. ಇನ್ನು ದಾಖಲಾತಿಗಳಿಗೆ ನೀವು ಸಂಬಂಧಪಟ್ಟ ವಿಷಯಗಳೇನೆಂತಂದರೆ, ಬ್ರಿಟಿಷರು ಹಾಗೂ ನಮ್ಮ ಭಾರತದ ನಡುವೆ ಯಾವ ರೀತಿಯ ಒಪ್ಪಂದ ಆಗಿತ್ತು, ಹಾಗೆ ಯಾವ ರೀತಿಯಾದ ಕಠಿಣ ಶಿಕ್ಷೆಗಳನ್ನು ನಮ್ಮ ಕೈದಿಗಳಿಗೆ ಕೊಡ್ತಾಯಿದ್ರು, ಅದು ನೀವು ಆ ಚಿತ್ರಗಳಲ್ಲಿ ನೀವು ನೋಡ್ಬೋದು. ಹಾಗೆ ದಾಖಲಾತಿಯಲ್ಲಿ ಕೂಡ ಉಲ್ಲೇಖಗಳಾಗಿದೆ. ಬ್ರಿಟಿಷರು ಮುಖ್ಯವಾಗಿ ಈ ಸ್ಥಳನ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂದರೆ, ಸುಮಾರು 1857 ಸಿಪಾಯಿಗಳು ಬಂಡೆಯ ನಂತರ ಭಾರತೀಯ ಹೋರಾಟಗಾರರನ್ನು ಶಿಕ್ಷಿಸಲು ಆಯ್ಕೆ ಮಾಡಿಕೊಂಡಂಥ ಜಾಗ ಇದು. ಯಾವುದೇ ಕಾರಣಕ್ಕೂ ಈ ಐಲ್ಯಾಂಡ್, ಈ ದ್ವೀಪದಿಂದ ತಪ್ಪಿಸಿಕೊಂಡು ಹೋಗಬಾರ್ದು ಅನ್ನೋದು ಅವರ ಮೂಲ ಉದ್ದೇಶವಾಗಿತ್ತು. ನೀವೀಗ ನೋಡ್ತಿರೋದು ಆಗಿನ ಕಾಲದ ಬ್ರಿಟಿಷ್ ಸಿಪಾಯಿಗಳ ತಂಡ.
ಇದು ಸ್ವತಂತ್ರ ಜ್ಯೋತಿ ಅಂತ ಹೆಸರು ಕರೀತಾರೆ. ಏನಂದರೆ ಇದು ಸ್ವಾತಂತ್ರ್ಯ ನಂತರ ನಮ್ಮ ಸೆಲ್ಯುಲಾರ್ ಜೈಲಿಗೆ ರಾಷ್ಟ್ರೀಯ ಸ್ಮಾರಕವಾಗಿ ಘೋಷಿಸಲ್ಪಡುತ್ತೆ. ಆಗ ಈ ಸ್ವತಂತ್ರ ಜ್ಯೋತಿಯನ್ನು ಸ್ಥಾಪಿಸಲಾಯಿತು. ಇದು ವಿಶೇಷವಾಗಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಶ್ರದ್ಧಾಂಜಲಿಯ ಸಂಕೇತ ಕೂಡವಾಗಿದೆ. ಜ್ಯೋತಿಯು ದಿನದ 24 ಗಂಟೆಗಳ ಕಾಲ ಹೊತ್ತು ಉರಿತಾ ಇರುತ್ತೆ. ಇದೇ ನೋಡಿ ಕಾತುರದಿಂದ ಕಾಯ್ತಿದ್ದ ಸೆಲ್ಯುಲಾರ್ ಜೈಲ್. ಹೌದು ವೀಕ್ಷಕರೇ, ಪ್ರತಿ ಕೈದಿಯನ್ನು ಒಂಟಿಯಾಗಿ ಇರಿಸಲಾಗಿತ್ತು. ಗೋಡೆ ನೀವು ಕಟ್ಟಡ ನೋಡ್ಬೋದು, ಒಂದು ವ್ಯಕ್ತಿ ಹೋದರೆ ಇನ್ನೊಂದು ವ್ಯಕ್ತಿ ಆ ಹೊರಗೆ ಬರಲಿಕ್ಕಾಗೋದಿಲ್ಲ. ಅಷ್ಟು ಸಣ್ಣ ಪ್ರಮಾಣವಾದ ಜಾಗವನ್ನು ಈ ಸೆಲ್ಯುಲಾರ್ ಕಟ್ಟಡ ನಿರ್ಮಾಣ ಮಾಡಲಾಗಿತ್ತು. ಅಷ್ಟು ಅಲ್ಲದೆ ಈ ಗೋಡೆ ಒಳಗೆ ನಾವು ಎಷ್ಟೇ ಕಿರ್ಚಾಡಿದ್ರು ಅರ್ಚಾಡಿದ್ರು ಈ ಗೋಡೆ ನಡುವೆಯೇ ಆ ಸದ್ದಾಗಿರ್ಬೋದು, ಆ ಕೈದಿಗಳ ನರಕ ಯಾತನೆ ಆಗಿರ್ಬೋದು ಇದರೊಳಗೆ ಉಳಿದಿತ್ತು. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಜೈಲಿನಲ್ಲಿ ಅನೇಕ ಮಹಾನ್ ಹೋರಾಟಗಾರರು ಶಿಕ್ಷೆ ಅನುಭವಿಸಿದರು. ಅವರಲ್ಲಿ ಪ್ರಮುಖರು ಅಂದರೆ ವೀರ ಸಾವರ್ಕರ್, ಬರೀಂದ್ರ ಘೋಷ್, ಬಟುಕೇಶ್ವರ್ ದತ್, ಉಲ್ಲಾಸ್ ಕರಣ್ ಮಿತ್ರ ಇತರರು. ಹೀಗೆ ಹಲವಾರು ನಮ್ಮ ದೇಶದ ಹೋರಾಟಗಾರರು ಅಲ್ಲಿ ಚಿತ್ರೆಯನ್ನು ಅನುಭವಿಸಿದರು. ಅಷ್ಟೇ ಅಲ್ಲದೆ ನಮ್ಮ ವೀರ ಸಾವರ್ಕರ್ ಅವರು ತಮ್ಮ ಸಹೋದರನಾದ ಗಣೇಶ್ ಸಾವರ್ಕರ್ ಕೂಡ ಅವರನ್ನೇ ಇಡೀ ಜೈಲಲ್ಲಿ ಅವರು ಸಹ ಶಿಕ್ಷೆ ಅನುಭವಿಸಿದರು. ಸೆಲ್ಯುಲಾರ್ ಜೈಲಿನ ಹಿಂಸೆ ಒಂಥರ ಭಾರತದ ನೋವಿನ ಅಧ್ಯಾಯನೇ ಅಂತ ಹೇಳ್ಬೋದು. ನೀವಿಲ್ಲಿ ನೋಡ್ತಾ ಇರುವಂಥ ಈ ಯಂತ್ರ ಅಂತ ಅಂದ್ಕೊಂಡಿದ್ರೆ ಇದು ಯಂತ್ರ ಅಲ್ಲ, ಇದಕ್ಕೆ ಜನಗಳನ್ನ ಕಟ್ಟಿ ಹಾಕಿ ಇದೇ ಮರದ ಸಲಾಕೆಯಿಂದ ಹೊಡೆದು ಚಿತ್ರಹಿಂಸೆ ಕೊಡ್ತಾಯಿದ್ರು. ನೀವೀಗ ನೋಡ್ಬೋದು, ಭಾರತದ ವಿಭಿನ್ನ ಭಾಗದ ರಾಜ್ಯದ ಜನಗಳನ್ನ ಎಷ್ಟೆಷ್ಟು ಜನಗಳನ್ನ ಚಿತ್ರಹಿಂಸೆ ಕೊಟ್ಟಿದ್ರು, ಕೈದಿಗಳಾಗಿದ್ರು. ಪಂಜಾಬ್ ಆಗಿರ್ಬೋದು, ಬಂಗಾಳ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಹಾಗೆ ಬಿಹಾರ್, ಹಲವಾರು ರಾಜ್ಯಗಳಿಂದ ಕೈದಿಗಳನ್ನು ತಂದು ಇಲ್ಲಿ ಚಿತ್ರಹಿಂಸೆ, ಅವರಿಗೆ ನರಕ ಯಾತನೆಯನ್ನು ಅನುಭವಿಸ್ತಾರ ಮಾಡ್ತಾಯಿದ್ರು ಬ್ರಿಟಿಷರು.
ಏನು ಚಿತ್ರಹಿಂಸೆ ಅಂದರೆ ಯಾವ ರೀತಿ ಅಂತ ಇರ್ಬೋದು. ಅಂದರೆ ಚಿತ್ರಹಿಂಸೆ ಅಂತಂದರೆ ಒಂಟಿ ಸೆಲ್ಲಲ್ಲಿ ಕೂಡಿ ಹಾಕೋದಾಗಿರ್ಬೋದು, ಕಠಿಣ ಶ್ರಮ ಪಡೋದು, ಅಂದರೆ ಒಂದು 10ರಿಂದ 12 ಗಂಟೆಗಳ ಕಾಲ ಯಾವುದೇ ರೀತಿಯಾದ ವಿರಾಮ ಕೊಡದೆ ಕೆಲಸಗಳನ್ನು ತೆಗೆಯೋದಾಗಿರ್ಬೋದು. ಅಂದರೆ ಉದಾಹರಣೆಗೆ ತೆಂಗಿನೆಣ್ಣೆ ತಯಾರಿಸೋದಂಥ ಯಂತ್ರದಲ್ಲಿ ಹಾಕೋದಾಗಿರ್ಬೋದು, ಕಲ್ಲು ಮುರಿಯುವಂಥ ಕೆಲಸಗಳು ಕೊಡ್ತಾಯಿದ್ರು. ಇದರಲ್ಲೂ ಮೇಯ್ನಾಗಿ ಹೇಳಬೇಕಂತಂದರೆ ಇವರಿಗೆ ತೆಂಗಿನ ಎಣ್ಣೆ ಯಂತ್ರ, ಈ ಗಾಣದಿಂದ ಎಣ್ಣೆ ತೆಗೆಯುವಂಥ ಕೆಲಸವನ್ನು ಕೊಡ್ತಾಯಿದ್ರು. ಅದೊಂದು ತುಂಬ ಹಾರರ್ ಆಗಿತ್ತು ಅಂತ ಎಲ್ಲರೂ ಹೇಳ್ತಾರೆ. ಹಾಗೆ ಇದಿಷ್ಟು ಅಲ್ಲದೆ ಅವರಿಗೆ ಆಹಾರ ಮತ್ತು ನೀರಿನ ಹಿಂಸೆ ಸಹ ಕೊಡ್ತಾಯಿದ್ರು. ಕೇವಲ ಉಪ್ಪಿನ ನೀರು ಅಥವಾ ಸ್ವಲ್ಪ ಅಕ್ಕಿ, ಕೆಲವೊಮ್ಮೆ ಹುಳಿಯಾದ ತರಕಾರಿಯನ್ನು ಕೊಟ್ಟು ಸೇವಿಸಿ ಅದರನ್ನೊಟ್ಟಿಗೆ ಕೆಲಸವನ್ನು ತಗೊಳ್ಳುವಂಥ ಒಂದು ಚಿತ್ರಹಿಂಸೆ ಕೊಡ್ತಾಯಿದ್ರು ಅಂತ ಕೇಳ್ಪಟ್ಟಿದ್ವಿ. ಅದು ಅಲ್ಲದೆ ಇವರಿಗೆ ಆಗಾಗ ದೈಹಿಕ ಮತ್ತು ಮಾನಸಿಕ ಹಿಂಸೆ ಕೂಡ ಇಲ್ಲಿ ಕೊಟ್ಟಿರುವಂಥ ದೃಶ್ಯಗಳು ನೀವು ಇಲ್ಲಿ ಕಣ್ಣು ಕಟ್ಟುವ ಹಾಗಿದೆ, ಹಾಗೆಯೇ ಇಲ್ಲಿ ನೀವು ನೋಡ್ಬೋದು. ಸ್ನೇಹಿತರೆ, ಇದಾಗಿತ್ತು ನಮ್ಮ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ನಿಮ್ಮ ಫೀಡ್ಬ್ಯಾಕ್ ಕಮೆಂಟ್ಸನ್ನು ತಿಳಿಸಿ. ಮತ್ತು ಅಂಡಮಾನಿಗೆ ಬನ್ನಿ, ಸೆಲ್ಯುಲರ್ ಜೈಲ್ ವೀಕ್ಷಣೆ ಮಾಡಿ. Thank you.